ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸುಖೇಶ್ ಶಾನಭಾಗ್. ಒಂದು ಕ್ಷಣ ಕಲ್ಪಿಸಿ ನೋಡಿ, ನಿಮ್ಮ ಕೈಯಲ್ಲಿ ಒಂದು ಶಸ್ತ್ರ ಇದೆ. ಆ ಶಸ್ತ್ರ ಒಂದೇ ಕ್ಷಣದಲ್ಲಿ ಸಂಪೂರ್ಣ ಯುದ್ಧವನ್ನೇ ಮುಗಿಸುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ಆದರೆ ನೀವು ಅದನ್ನು ಬಳಕೆ ಮಾಡದೆ ಸುಮ್ಮನೆ ಇರುತ್ತೀರಾ? ಇಲ್ಲ ಅಲ್ವಾ? ಹೌದು ಸ್ನೇಹಿತರೆ, ಮಹಾಭಾರತದಲ್ಲಿ ಭಗವಾನ್ ಶ್ರೀಕೃಷ್ಣನ ಕೈಯಲ್ಲಿ ಇಂತಹ ಒಂದು ಶಸ್ತ್ರ ಇತ್ತು. ಅದು ಸುದರ್ಶನ ಚಕ್ರ. ಶ್ರೀಕೃಷ್ಣ ಸುದರ್ಶನ ಚಕ್ರವನ್ನು ಪ್ರಯೋಗ ಮಾಡಿದರೆ ಕುರುಕ್ಷೇತ್ರದ ಯುದ್ಧ ಒಂದೇ ಒಂದು ಕ್ಷಣದಲ್ಲಿ ಮುಗಿದು ಪಾಂಡವರು ಜಯಶಾಲಿ ಆಗ್ತಾ ಇದ್ರು. ಆದರೂ ಸಹ ಶ್ರೀಕೃಷ್ಣ ಪರಮಾತ್ಮ ತನ್ನ ಸುದರ್ಶನ ಚಕ್ರವನ್ನು ಯುದ್ಧದಲ್ಲಿ ಬಳಕೆ ಮಾಡಲಿಲ್ಲ. ಯಾಕೆ? ಇದು ಕೇವಲ ಪ್ರತಿಜ್ಞೆನಾ ಅಥವಾ ಇದರ ಹಿಂದೆ ಬೇರೆ ಏನಾದರೂ ಗಂಭೀರವಾದಂತಹ ರಹಸ್ಯ ಇದೆಯಾ? ಮಹಾಭಾರತದ ಯುದ್ಧ ಭೂಮಿಯಲ್ಲಿ ಭೀಷ್ಮ, ದ್ರೋಣ, ಕರ್ಣ, ಅರ್ಜುನ ಎಲ್ಲರೂ ಸಹ ಶಸ್ತ್ರಾಸ್ತ್ರವನ್ನು ಹಿಡಿಯುತ್ತಾರೆ. ಆದರೆ ದೇವರಾಗಿರುವ ಶ್ರೀಕೃಷ್ಣ ಯೋಧನಾಗದೆ ಕೇವಲ ಅರ್ಜುನನಿಗೆ ಸಾರಥಿಯಾಗಿ ಕುರುಕ್ಷೇತ್ರದಲ್ಲಿ ಇರ್ತಾರೆ. ಈಗ ಪ್ರಶ್ನೆ ಏನಂದರೆ, ಶ್ರೀಕೃಷ್ಣ ಪರಮಾತ್ಮ ದುರ್ಬಲರಾಗಿದ್ದರಾ ಅಥವಾ ಯುದ್ಧ ಮಾಡೋದಕ್ಕೆ ಭಯಪಟ್ಟರಾ? ಇಲ್ಲ ಸ್ನೇಹಿತರೆ, ಸತ್ಯ ಇದಕ್ಕಿಂತ ತುಂಬಾನೇ ಆಳವಾಗಿದೆ. ಶ್ರೀಕೃಷ್ಣ ಪರಮಾತ್ಮ ಮಹಾಭಾರತಕ್ಕೆ ಬಂದಿದ್ದು ಯುದ್ಧವನ್ನು ಗೆಲ್ಲಿಸೋದಕ್ಕೆ ಅಲ್ಲ. ಅವರು ಬಂದಿದ್ದು ಮಾನವ ಧರ್ಮವನ್ನು ಪರೀಕ್ಷೆ ಮಾಡೋದಕ್ಕೆ. ಭಗವಾನ್ ಶ್ರೀಕೃಷ್ಣ ಒಂದು ಸ್ಪಷ್ಟವಾದ ಪ್ರತಿಜ್ಞೆ ಮಾಡಿದರು. ಅದು ಯಾವುದೇ ಕಾರಣಕ್ಕೂ ಈ ಯುದ್ಧದಲ್ಲಿ ನಾನು ಶಸ್ತ್ರವನ್ನು ಎತ್ತುವುದಿಲ್ಲ ಎಂದು. ಏಕೆಂದರೆ ಅದು ಶಕ್ತಿ ಪ್ರದರ್ಶನ ಮಾಡುವ ಯುದ್ಧ ಅಲ್ಲ, ಅದು ಧರ್ಮ ಮತ್ತು ಅಧರ್ಮದ ನಡುವಿನ ಯುದ್ಧ. ಒಂದು ವೇಳೆ ಶ್ರೀಕೃಷ್ಣ ಶಸ್ತ್ರವನ್ನು ಎತ್ತಿದ್ದರೆ ಅದು ದೇವರ ಜಯವಾಗುತ್ತಿತ್ತು. ಆದರೆ ಅವರಿಗೆ ಬೇಕಾಗಿದ್ದು ಧರ್ಮದ ಪರವಾಗಿರುವ ಮಾನವನ ವಿಜಯ. ಶ್ರೀಕೃಷ್ಣ ಮಹಾಭಾರತದಲ್ಲಿ ತೋರಿಸಬೇಕಾಗಿದ್ದು ದೇವರು ಸದಾ ನಮ್ಮ ಜೊತೆಯಲ್ಲಿರುತ್ತಾರೆ, ಆದರೆ ಕರ್ತವ್ಯ ಮಾಡಬೇಕಾದವನು ಮಾತ್ರ ಮಾನವನೇ ಸ್ನೇಹಿತರೆ. ಪಾಂಡುಪುತ್ರನಾದ ಅರ್ಜುನ ಯುದ್ಧದಲ್ಲಿ ಕುಸಿದಾಗ ಶ್ರೀಕೃಷ್ಣ ಶಸ್ತ್ರವನ್ನು ಕೊಡಲಿಲ್ಲ.
ಬದಲಾಗಿ ಜ್ಞಾನವನ್ನು ಕೊಡ್ತಾರೆ. ಆ ಜ್ಞಾನವೇ ಭಗವದ್ಗೀತೆ ಸ್ನೇಹಿತರೆ. ಆದರೆ ಒಂದೇ ಒಂದು ಕ್ಷಣದಲ್ಲಿ ಈ ಕಥೆ ಸಂಪೂರ್ಣವಾಗಿ ಬದಲಾಗತ್ತೆ. ಹೌದು ಸ್ನೇಹಿತರೆ, ಭೀಷ್ಮ ಪಿತಾಮಹರು ಪಾಂಡವರನ್ನ ಸಂಪೂರ್ಣವಾಗಿ ನಾಶ ಮಾಡುವ ಪ್ರತಿಜ್ಞೆ ಮಾಡಿದಾಗ ಪಾಂಡುಪುತ್ರನಾದ ಅರ್ಜುನ ಮೌನವಾಗಿ ನಿಂತಿದ್ದ. ಯಾಕೆಂದರೆ ಪಿತಾಮಹ ಭೀಷ್ಮರು ಪಾಂಡವ ಮತ್ತು ಕೌರವರಿಗೆ ಅಜ್ಜನಾಗಿರುತ್ತಾರೆ. ಅಜ್ಜನ ವಿರುದ್ಧ ಯುದ್ಧವನ್ನ ಮಾಡಲು ಮತ್ತು ಶಸ್ತ್ರವನ್ನ ಎತ್ತಲು ಅರ್ಜುನನಿಗೆ ಮನಸ್ಸು ಒಪ್ಪೋದಿಲ್ಲ. ಆ ಕ್ಷಣದಲ್ಲಿ ಅದನ್ನ ನೋಡಿದಂತಹ ಭಗವಾನ್ ಶ್ರೀಕೃಷ್ಣ ತಮ್ಮ ರಥದಿಂದ ಕೆಳಗೆ ಇಳಿಯುತ್ತಾರೆ ಮತ್ತು ತಮ್ಮ ಕೈಯಲ್ಲಿ ಸುದರ್ಶನ ಚಕ್ರವನ್ನ ಹಿಡಿದು ಭೀಷ್ಮರನ್ನ ಸಂಹಾರ ಮಾಡೋದಕ್ಕೆ ಮುಂದಾಗ್ತಾರೆ. ಇದು ಯುದ್ಧವ? ಇಲ್ಲ ಸ್ನೇಹಿತರೆ, ಇದು ಎಲ್ಲವನ್ನೂ ಅರಿತ ಪರಮಾತ್ಮನ ಲೀಲೆ. ಶ್ರೀಕೃಷ್ಣನ ಈ ಉಗ್ರ ರೂಪವನ್ನ ನೋಡಿದ ಭೀಷ್ಮ ತಕ್ಷಣ ತಮ್ಮ ಶಸ್ತ್ರವನ್ನ ಇಳಿಸಿ ಹೇಳುತ್ತಾರೆ, ಶ್ರೀಕೃಷ್ಣನು ಶಸ್ತ್ರ ಹಿಡಿಯುವ ತನಕ ನಾನು ಬದುಕಿದ್ದೇನೆ, ಯುದ್ಧವನ್ನು ಮಾಡಿದ್ದೇನೆ, ಇಂದು ನನ್ನ ಜೀವನ ಸಾರ್ಥಕವಾಯಿತು ಎಂದು ಹೇಳಿ ಭೀಷ್ಮ ಪಿತಾಮಹರು ಪರಮಾತ್ಮನಿಗೆ ಶರಣಾಗತರಾಗುತ್ತಾರೆ. ಆ ಕ್ಷಣದಲ್ಲಿ ಶ್ರೀಕೃಷ್ಣ ತಮ್ಮ ಸುದರ್ಶನ ಚಕ್ರವನ್ನು ಶಾಂತಗೊಳಿಸುತ್ತಾರೆ. ಇಲ್ಲಿ ಅರ್ಥ ಏನು ಗೊತ್ತಾ ಸ್ನೇಹಿತರೆ? ಭಗವಾನ್ ಶ್ರೀಕೃಷ್ಣ mahabharata ಯುದ್ಧದಲ್ಲಿ ಶಸ್ತ್ರವನ್ನು ಬಳಸೋದಕ್ಕೆ ಶಕ್ತರಾಗಿರುತ್ತಾರೆ. ಆದರೆ ಶಸ್ತ್ರವನ್ನು ಬಳಸದೆ ಧರ್ಮದ ವಿಜಯಕ್ಕೆ ಬೆನ್ನೆಲುಬಾಗಿ ನಿಂತಿದ್ದು ಅವರ ಅತಿ ದೊಡ್ಡ ಶಕ್ತಿಯಾಗಿತ್ತು. ಈ ಇತಿಹಾಸದಿಂದ ಶ್ರೀಕೃಷ್ಣ ನಮಗೆ ಕಲಿಸಿದ್ದು, ದೇವರು ನಮ್ಮ ಜೀವನದಲ್ಲಿ ಬರುವಂತಹ ಸಮಸ್ಯೆಗಳನ್ನು ತೆಗೆದುಹಾಕುವುದಿಲ್ಲ, ಆದರೆ ಆ ಸಮಸ್ಯೆಗಳನ್ನು ಎದುರಿಸಿ ಗೆಲ್ಲುವಂತಹ ಶಕ್ತಿಯನ್ನು ಖಂಡಿತವಾಗಿ ಕೊಡುತ್ತಾರೆ. ನೀವು ದೇವರ ಇರುವಿಕೆಯನ್ನು ನಂಬಿ ನಿಮ್ಮ ಪ್ರಯತ್ನವನ್ನು ಮಾಡಬೇಕು ಅಷ್ಟೇ ಸ್ನೇಹಿತರೆ. mahabharata ಕೇವಲ ಕಥೆಯಲ್ಲ, ಅದು ನಮ್ಮ ಜೀವನದ ಪ್ರತಿಬಿಂಬ ಸ್ನೇಹಿತರೆ. ನಮ್ಮ ಜೀವನದ ರಥಕ್ಕೂ ಸಹ ಶ್ರೀಕೃಷ್ಣ ಪರಮಾತ್ಮ ಸಾರಥಿಯಾಗಿರುತ್ತಾರೆ. ಆದರೆ ಅರ್ಜುನನ ರೀತಿ ನಾವು ಮುಂದೆ ನಿಂತು ಯುದ್ಧ ಮಾಡಿ ವಿಜಯಕ್ಕಾಗಿ ಹೋರಾಡಬೇಕು ಸ್ನೇಹಿತರೆ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳನ್ನು ನೋಡೋದಕ್ಕೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ಹೊಸ ವಿಡಿಯೋದ ಮೂಲಕ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು ಸ್ನೇಹಿತರೆ.